ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವೊಲವೇ ಹೊಂಬಿಸಿಲೊಳು ಎಪಿಸೋಡ್ 112. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಂ, ಎಲ್ಲರನ್ನೂ ಕಟ್ಕೊಂಡು ಜೊತೆಗೇನೆ ಹೆಣ್ಗು ಕಷ್ಟ ಅನ್ಕೋಬೋದು ನೀನೆ. ಅದಕ್ಕೆ ಹೇಳೋದು, ನನ್ನ ಮಾತು ಕೇಳಿ ನೀನು ಸೂರ್ಯ ಬುದ್ಧಿವಂತರಾಗ್ರಿ. ಅಜ್ಜಿ ಮೊಮ್ಮಗಳಿಗೆ ಕಿವಿ ಮಾತು ಹೇಳುತ್ತಿದ್ದರು ಗುಸುಗುಸು ಎಂದು. ಅಜ್ಜಿ, ಈ ಮನೆ ಹಾಳು ಮಾತು ನಂಗ್ಯಾಕೆ ಹೇಳ್ಕೊಡ್ತೀಯ? ಇಂಥದ್ದೇ ಮಾತು ನಮ್ಮಮ್ಮನಿಗೂ ಹೇಳ್ಕೊಟ್ಟಿದ್ದಾ? ಹೇಳಿರ್ತೀಯ ಬಿಡು, ಆದರೂ ಕೇಳಿರೋಲ್ಲ ನಮ್ಮಮ್ಮ ಅನ್ನೋದು ಗೊತ್ತು ನನಗೆ. ಎಲ್ಲರೂ ನಿನ್ನ ಹಾಗೆ ಯೋಚನೆ ಮಾಡಿದ್ರೆ ಒಂದು ಮನೆಯೂ ನೆಮ್ಮದಿಯಾಗಿರಲ್ಲ ಅಷ್ಟೇ. ಇವಾಗ ವಿಷ್ಣು ಮಾಮನ ಹೆಂಡ್ತಿನೂ ವಯಸ್ಸಾಗಿದೆ ಅಂತ ನಿನ್ನ ದೂರ ಮಾಡಿದ್ರೆ ಹೆಂಗಿರುತ್ತೆ ಹೇಳು? ವಯಸ್ಸಾಗಿರುವವರು ಅಷ್ಟೇ, ವಯಸ್ಸಿಗೆ ಬಂದ ಹೆಣ್ಮಕ್ಳು ಅಷ್ಟೇ. ಅವರು ನಮ್ಮ ಚಂದ್ರಮಾವನ ಮಕ್ಕಳು. ಅವರಿಗೆ ಉತ್ತಮ ಭವಿಷ್ಯ ರೂಪಿಸುವುದು ನಮ್ಮ ಕರ್ತವ್ಯ. ನಾವದನ್ನು ಪ್ರೀತಿಯಿಂದಲೇ ಮಾಡ್ತೀವಿ. ಮೊದಲು ತುಸು ಖಾರವಾಗಿ ಪ್ರತಿಕ್ರಿಯಿಸಿದರೂ ನಂತರ ತಾಳ್ಮೆಯಿಂದ ಅಜ್ಜಿಗೆ ಪಾಠ ಹೇಳಿದ್ದಳು ಕಿರಣ. ಹಾಂ, ಅನುಭವಿಸು, ನಂಗೇನು ಎಂದ ಅಜ್ಜಿ ಸೆರಗಿನಲ್ಲಿ ತನ್ನ ಬಾಯಿ ಒರೆಸಿಕೊಂಡು ತೆಪ್ಪಗಾದರು. ನೀನು ಹೇಳು ಅಣ್ಣ, ನಿಧಾನವಾಗಿ ಯೋಚಿಸಿ ಎಂದು ಕರೆಯಲ್ಲಿದ್ದ ಅಣ್ಣನಿಗೆ ತಿಳಿಸಿಯೇ ಫೋನು ಕೆಳಗಿಟ್ಟಿದ್ದು ಕಿರಣ. ಅಕ್ಕ, ಬೇಗ ಬರಬೇಕು, ಹಂಗಿದ್ರೆ ಮಾತ್ರ ನಾನು ಬರೋದು, ಅಲ್ಲದೆ ಅಷ್ಟು ದೂರವಿದೆ ಅಂಗನವಾಡಿ ಹೇಳುತ್ತಲೇ ಹೆಜ್ಜೆ ಹಾಕಿದಳು ರೀತಾ. ಅಯ್ಯೋ ನಿನ್ನ, ಈ ರೋಡ್ ದಾಟಿದ್ರೆ ಅಂಗನವಾಡಿ ಸಿಗೋದು, ಹತ್ತಿರದ ಈ ಸ್ಥಳಕ್ಕೆ ಇಷ್ಟು ಮಾತಾಡ್ತೀಯ, ಇನ್ನೇನಾದ್ರೂ ನೀನು ನಮ್ಮೂರಿಗೆ ಬಂದು ನನ್ನ ಮಗಳನ್ನ ನೋಡ್ಕೊ ಅಂದ್ರೆ ನೋಡ್ಕತೀಯಾ ಹೇಳುತ್ತಲೇ ಅಂಗನವಾಡಿ ಕೇಂದ್ರದ ಬಳಿ ಹೆಜ್ಜೆ ಹಾಕಿದರು. ಮಗುವಿಗೆ ಪೋಲಿಯೋ ಲಸಿಕೆ ಹಾಕಿಸುವ ಸಲುವಾಗಿ ಇಬ್ಬರು ಹೋಗುತ್ತಿದ್ದರು. ಹಾ, ಯಾಕೇಳು, ನಾನು ನಿಮ್ಮೂರಿಗೆ ಬರಲ್ಲಮ್ಮ, ನಿಮ್ಮ ಅತ್ತೆ ನೋಡ್ಕೋತಾರೆ. ಅಕ್ಕ, ನೀನು ಹೋದ್ರೆ ನಾವು ಅನಾಥರಾದ ಭಾವ ಆವರಿಸಿಕೊಳ್ಳುತ್ತೆ ಕಣೆ, ಇಲ್ಲೇ ಇರೆ ಇನ್ನೊಂದಷ್ಟು ದಿನ, ಕಣ್ಣು ತುಂಬಿಕೊಂಡು ಹೇಳಿದ್ದಳು ರೀತಾ. ಏನ್ ಮಾಡೋದು, ಅಲ್ಲಿಯೋ ಹೆಚ್ಚು ವ್ಯವಹಾರ ನಿಮ್ಮ ಭಾವನದು, ಅದಕ್ಕೆ ಹೋಗ್ಲೇಬೇಕು. ಚಿಂತೆ ಮಾಡಬೇಡಿ, ಆಗಾಗ ಬರ್ತೀನಿ, ನೀವು ಬಂದು ಹೋಗ್ತಾ ಇರಿ ಆಯ್ತಾ, ನಡೆದು ಹೋಗುತ್ತಲೇ ಹೇಳಿದ್ದಳು. ಹಾ ಅಕ್ಕ ಎಂದು ಸುಮ್ಮನಾದಳು. ಸೂರ್ಯನ ಮಗ ಏನೇನು ಚಂದವಿಲ್ಲ, ಕಪ್ಪಗಿದ್ದಾನೆ, ಹಂಗಂದ್ರೆ ಇಲ್ಲ ಗೋಧಿ ಬಣ್ಣಕ್ಕಿದ್ದಾನೆ ಅಂತಾಳೆ ಆರಿಯ. ನಮ್ ಚಾರ್ವಿ ಎಷ್ಟು ಚೆನ್ನಾಗಿದ್ದಾಳೆ ಅಲ್ವೇನೆ ರೀತಾ ಅಂತರ ಮಗಳನ್ನ ಮುದ್ದು ಮಾಡುತ್ತಲೇ ಹೇಳಿದ್ದಳು. ನಮ್ ಚಾರು ಗೊಂಬೆ ಅಕ್ಕ, ನೆಟಿಕೆ ಮುರಿದಳು. ಅಷ್ಟರಲ್ಲಿ ಅಂಗನವಾಡಿ ಕೇಂದ್ರ ತಲುಪಿದ್ದರು. ಆದರೆ ಇವರು ಹೋದದ್ದು ಅಲ್ಲಿನವರು ನೋಡದೆ ತಮ್ಮ ಮಾತಿನಲ್ಲಿ ಮತ್ತೆ ಎದುರು ಮನೆಯ ಹುಡುಗಿಯ ವಿಷಯ ಮಾತನಾಡುವಲ್ಲಿ ತೊಡಗಿದರು.
ಆ ಹುಡುಗಿನೇ ನೋಡಿ ಮೇಡಮ್, ಪ್ರೀತಿಸಿ ಮದುವೆ ಆಗಿ ಬಂದದ್ದು. ಅವರಪ್ಪ ಪೊಲೀಸ್ ಅಂತೆ, ಅವರಮ್ಮ ಬೆಡ್ ಕಾಫಿ ಕೊಡೋಳಂತೆ. ಅಷ್ಟು ರಾಣಿ ಥರ ಬೆಳೆಸಿದ್ರಂತೆ. ಒಂದೇ ಒಂದು ಕೆಲಸ ಮುಟ್ಟದೆ ಬೆಳೆದು ಬಂದು ಇಲ್ಲಿ ಬೆಳಗ್ಗಿನಿಂದ ರಾತ್ರಿ ಮಲಗೋವರೆಗೂ ಪುರ್ಸೊತ್ತಿಲ್ಲದ ಕೆಲಸ. ಪ್ರೀತಿ ಕುರುಡು ಅಂತ ಹೇಳೋದು ಇದಕ್ಕೆ ಅನ್ಸತ್ತೆ. ಅಲ್ಲಿ ಮಹಾರಾಣಿ ಥರ ಇದ್ದವಳು ಇಲ್ಲಿ ಸೇವಕಿಯಾಗಿದ್ದಾಳೆ. ಅವರಪ್ಪನ ಮನೆಯವರು ಮಾತಾಡ್ಸಲ್ಲ, ಇಲ್ಲಿ ಆ ಪ್ರೀತಿ ಕೊಡೋಲ್ಲ, ಆಶಾ ಕಾರ್ಯಕರ್ತೆ ಅಂಗನವಾಡಿಯ ಮೇಡಮ್ಗೆ ಹೇಳುತ್ತಿದ್ಲು. ಹೌದಮ್ಮಿ, ಇವಾಗ ಹುಡುಗಿರಿಗೆ ಹುಡುಗರಿಗೂ ಅದೊಂದು ಟ್ರೆಂಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲರೂ ಹಾಗಿಲ್ಲದಿದ್ರೂ ಒಂದಷ್ಟು ಜನರನ್ನ ನಂಬಿ ಮೋಸ ಹೋಗ್ಬಿಡ್ತಾರೆ. ಎಲ್ಲ ಅವ್ರು ಪಡ್ಕೊಂಡು ಬಂದದ್ದು ಅಷ್ಟೇ. ಲಿಸ್ಟ್ ಬರೆಯುತ್ತಲೇ ಹೇಳಿದ್ದರು. ಮಗುವನ್ನ ಎತ್ತಿಕೊಂಡು ಅಲ್ಲಿ ಕುಳಿತಿದ್ದ ರೀತಾಗೆ ಕಸಿವಿಸಿ ಆಯ್ತು. ನಮ್ಮ ಮನೇಲಿರುವವರು ಯಾಕೆ ಹೇಳ್ತಾರೆ ಅನ್ನೋ ಪರಿಜ್ಞಾನ ಇರಲ್ಲ. ಅವು ಹಾಳಾಗಿ ಮನೆಯವ್ರಿಗೂ ನೋವು ಕೊಡ್ತಾರೆ. ಸುಮಾರು ಒಂದು ವರ್ಷದ ಹಿಂದೆ ಗೌಡ್ರ ಮನೇಲಿನೂ ಹಂಗೆ ಅಲ್ವೇ? ದೊಡ್ಡೋರ್ ಮನೆ ವಿಷಯ ಹಂಗೆ ಮುಚ್ಚಾಕ್ತಾರೆ. ಆ ಸೂರ್ಯ ಎಲ್ಲೂ ವಿಷಯ ಬಯಲಿಗೆ ಬರ್ದಂಗೆ ನೋಡ್ಕೊಂಡ. ಆದ್ರೆ ನಮಗ್ ಗೊತ್ತಾಗಲ್ವೇ? ಆ ಯಮ್ಮನ್ ಯಾರು ಕಟ್ಕೋತಾರೆ ಮೇಡಮ್? ಆಗ್ಲೇ ಒಬ್ಬನ ಜೊತೆಗೆ ಹೋಗಿ ಬಂದವಳೆ, ಇನ್ಯಾವ ಧೈರ್ಯದ ಮೇಲೆ ಮದ್ವೆ ಮಾಡ್ಕೊಂಡು ಹೋಗ್ತಾರೆ? ಇವರು ಸಂಸಾರ ಮಾಡ್ತಾರೆ. ಇವ್ರಮ್ಮ ನೋಡಿದ್ರೆ ಸೌತಿನೇ ಸಾಯಿಸ್ಬಿಟ್ಲು. ಈ ಹೆಣ್ಮಕ್ಳು ನೋಡಿದ್ರೆ ಹಿಂಗೆ ದೊಡ್ಡ ಮನೆತನ ಅಂತೀವಿ, ಅವುಗಳ ಬುದ್ಧಿ ಎಲ್ಲ ಸಣ್ಣದೇ. ಒಂದೇ ಸಮ ತಲೆ ತಗ್ಗಿಸಿಕೊಂಡು ಅವರು ಬಂದದ್ದು ಕಾಣದೆ ಒದರಿಬಿಟ್ಟಿದ್ದಳು ಆಕೆ. ಅಲ್ಲಿ ಮಾತನಾಡಲು ಯಾವ ವಿಷಯವೂ ಉಳಿದಿರಲಿಲ್ಲ. ಅವರು ಹೇಳಿದ್ದೆಲ್ಲ ನಿಜವೇ ಅಲ್ವೇ? ಹಂಗಿಲ್ಲ ಅಂತ ಒಣವಾದ ಮಾಡಲು ಹೇಗೆ ಸಾಧ್ಯ? ಅದಕ್ಕೆ ನಾವು ಪರಿಪೂರ್ಣವಾಗಿದ್ರೆ ಆ ವಿಷಯದಲ್ಲಿ ತಿರುಗಿಸಿ ಚಡಿ ಏಟಿನಂತೆ ಕೊಡುವುದು ಸಾಧ್ಯವಾಗುವುದು. ಇಲ್ಲದಿದ್ದರೆ ಹೀಗೆ ಬಾಯಿಗೆ ಬೀಗ ಜಡಿದುಕೊಂಡಿರಬೇಕು. ಅಲ್ಲಿ ಒಂದು ಕ್ಷಣ ನಿಲ್ಲದೆ ಹಿಂದಿರುಗಿ ಅಳುತ್ತಾ ವಾಪಸ್ಸು ಬಂದಿದ್ದಳು ರೀತಾ. ರೀತಾ ನಿಂತ್ಕೋ ಕೂಗಿದರೂ ಕೇಳಿಸದವಳಂತೆ ಓಡಿ ಹೋದಳು. ನಿಮ್ಗೇನ್ ಗೊತ್ತಾಗಲ್ವಾ? ಬೇರೆಯವ್ರ ಮನೆ ವಿಷಯ ಮಾತಾಡ್ತಿದ್ದೀರಲ್ಲ, ನಮ್ಮನೆ ವಿಷಯ ನೀವು ಮಾತಾಡೋ ಅಗತ್ಯವಿಲ್ಲ. ನಿಮ್ ಕೆಲ್ಸ ಎಷ್ಟಿದೆಯೋ ಅಷ್ಟು ನೋಡ್ಕೊಳ್ಳಿ. ನೀವ್ಯಾರ್ರೀ ನಮ್ಮನೆ ವಿಷಯ ಮಾತಾಡೋಕೆ? ಅವಳ ಮದ್ವೆನೇ ಆಗ್ತಾಳೋ ಹಂಗೇನೆ ಇರ್ತಾಳೋ ಅದು ಅವಳಿಗೆ ಬಿಟ್ಟ ವಿಚಾರ. ನೀವದರ ಬಗ್ಗೆ ಹೇಳುವ ಅಗತ್ಯವಿಲ್ಲ. ಜೋರು ಮಾಡಿದ ಅಂತರಳನ್ನ ಸುಮ್ಮನಿರಿಸಿದ್ದು ಅಲ್ಲಿಗೆ ಬಂದಿದ್ದ ಇನ್ನಿತರ ಮಹಿಳೆಯರೇ. ರೀತಾ ಬಾಮ್ಮ ಇಲ್ಲಿ. ಕಣದಲ್ಲಿ ಕೆಲಸಗಾರರಿಗೆ ಸಂಜೆಯ ಸಮಯದಲ್ಲಿ ಕಾಫಿ ನೀಡುತ್ತಿದ್ದವಳನ್ನ ಕರೆದಿದ್ದ ಸೂರ್ಯ. ಅಣ್ಣ, ತನ್ನ ಎಂದಿನ ಅಹಂ ಇಲ್ಲದೆ ಮೃದುವಾಗಿ ಬಂದ ಅವಳ ದನಿಗೆ ಅಚ್ಚರಿಗೊಂಡ ಸೂರ್ಯ. ಕೂತ್ಕೋ ಎಂದು ತನ್ನ ಪಕ್ಕವೇ ಕೂರಲು ಹೇಳಿದ. ಒಂದು ವರ್ಷದ ನಂತರ ಅವನು ಅವಳ ಬಳಿ ಇಷ್ಟು ಸಾವಧಾನವಾಗಿ ಮಾತನಾಡಿದ್ದು. ಏನಣ್ಣ ಕೇಳುತ್ತಲೇ ಅವನ ಪಕ್ಕದಲ್ಲಿ ನಗು ತಂದುಕೊಂಡು ಕುಳಿತಳು.
ನೋಡು, ಎಷ್ಟು ದಿವಸ ಅಂತ ಹೀಗೆ ಇರ್ತೀಯ? ನಾನು ಅಂದು ಮಾತನಾಡಿದ್ದು ತಪ್ಪೆ, ಆದರೆ ನಿನ್ನ ಜೀವನ ಹಾಳಾಗೋದು ನಂಗಿಷ್ಟವಿಲ್ಲ. ನೀನಿನ್ನೂ ಅರಳುವ ಕುಸುಮ, ಇಷ್ಟು ಬೇಗ ಆರೈಕೆ ಇಲ್ಲದೆ ಬಾಡೋದು ನನ್ನಿಂದ ನೋಡಲಾಗದು. ನಾನು ಏನಾದರೂ ತಪ್ಪು ಮಾತನಾಡಿದ್ರೆ ಕ್ಷಮಿಸು. ನಾನು ನಿಂಗಾಗಿ ಒಂದು ಹುಡುಗನ್ನ ಹುಡುಕಿತೀನಿ. ಅವನು ತುಂಬ ಒಳ್ಳೆಯವನು, ನನ್ನ ಗೆಳೆಯ ಸಹ. ಉತ್ತಮ ಭವಿಷ್ಯ ರೂಪಿಸ್ಕೊ ಅವನನ್ನ ಮದುವೆಯಾಗಿ. ಇಷ್ಟನ್ನ ಮಾತ್ರ ನನ್ನಿಂದ ಹೇಳಲು ಸಾಧ್ಯ ರೀತಾ, ಅದರ ಮೇಲೆ ನಿರ್ಧಾರ ನಿನ್ನದೇ. ಆದರೆ ನಾನು ಮಾತು ಕೊಡ್ತೀನಿ, ಅವನಿಂದ ನಿನ್ನ ಕಳೆದು ಹೋದ ಜೀವನದ ಒಂದು ಪುಟದ ಒಂದು ಪದವೂ ಎತ್ತದಂತೆ ನಾನು ನೋಡ್ಕೋತೀನಿ. ತನ್ನೆದುರಿದ್ದ ಮೂಟೆಗಳನ್ನು ನೋಡುತ್ತಲೇ ಹೇಳಿದ್ರೆ ಅವನ ಕಾಲ ಬುಡದಲ್ಲಿದ್ದಳು ರೀತಾ. ಅಣ್ಣ, ಕ್ಷಮಿಸ್ಬಿಡಣ್ಣ, ನಾನು ಈ ಮನೆ ಮರ್ಯಾದೆ ಬೀದಿಗೆ ಬರುವ ಹಾಗೆ ಮಾಡಿದ್ರು ನೀವು ನಂಗಿಷ್ಟು ಚಂದದ ಜೀವನ ರೂಪಿಸಿಕೊಡಲು ಯೋಚನೆ ಮಾಡ್ತಿದ್ದೀರಾ. ನೀನು ತುತ್ತು ಕೂಳಿಗೂ ಗತಿ ಇಲ್ಲದವನಿಗೆ ಕೊಟ್ಟರು ನಾನು ಎದೆ ತಟ್ಟಿ ಹೇಳ್ಕೊಂಡು ನಿಮ್ಮ ಮರ್ಯಾದೆ ಕಳೆಯದಂತೆ ಬಾಳ್ತೀನಿ ಅಣ್ಣ. ಇನ್ನು ನಿಮಗೆ ನೋವು ಕೊಡೋಲ್ಲ. ಗೌಡ್ರ ಮನೆ ಮಕ್ಕಳು ಏನು ಅಂತ ತೋರಿಸ್ತೀನಿ, ನನ್ನ ಕ್ಷಮಿಸು ಎಂದವಳ ಕಣ್ಣಿಂದ ಹರಿಯುವ ಜಲಧಾರೆಯನ್ನ ಒರೆಸಿದ್ದ ಸೂರ್ಯ. ಸಾಕ್ ಬಿಡೆ, ಆ ಹುಡ್ಗನಿಗೆ ದೃಷ್ಟಿ ಆಗ್ಬೇಕು, ಆವಾಗೈತೆ. ಹೊರಗೆ ಅಡಿಕೆ ಹೆಚ್ಚುತ್ತಲೇ ಫೋಟೋ ಶೂಟ್ ಮಾಡಲು ಮಗನಿಗೆ ತಯಾರಿ ನಡೆಸಿ ಫೋಟೋ ಹೊಡೆಯುತ್ತಿದ್ದ ಮಗಳಿಗೆ ಜೋರಾಗಿ ಹೇಳುತ್ತಿದ್ದರು ವೃಷಾಲಿ. ಅಯ್ಯೋ ಸುಮ್ಮನೆ ಇರು, ನಾನ್ಯಾರಿಗೂ ತೋರ್ಸೋಲ್ಲ ನಿನ್ನ ಮೊಮ್ಮಗನನ್ನ. ಇವೆಲ್ಲ ನೆನಪುಗಳು ಕಣಮ್ಮ, ಮತ್ತೆ ನಿನ್ ಮೊಮ್ಮಗ ದೊಡ್ಡವನಾಗ್ತಾ ಹೋಗ್ತಾನೆ, ಆವಾಗಿಂತಹ ಫೋಟೋ ಸಿಗ್ತಾವಾ ಹೇಳುತ್ತಲೇ ಮಗನಿಗೆ ಚಿಟ್ಟೆಯ ಹಾಗೆ ಹಾರುವ ಡೆಕೋರೇಷನ್ ಮಾಡಿ ಖುಷಿಯಾಗಿ ಫೋಟೋ ತೆಗೆಯುತ್ತಿದ್ಲು. ಸುಮ್ಮನೆ ಇಂಥವೆಲ್ಲ ಯಾಕೆ ಮಾಡ್ತೀಯಮ್ಮ, ಅವನಿಗೆ ಮೊದಲೇ ದೃಷ್ಟಿಯಾಗದ್ ಜಾಸ್ತಿ ಎಂದು ನಗುತ್ತಲೇ ಸಂತೋಷದಲ್ಲಿ ಮೊಮ್ಮಗನನ್ನ ನೋಡಿ ಮಗಳಿಗೆ ಹೇಳಿದ್ದರು ವಿಶ್ವನಾಥ್. ನಾಲಿಗೆ ಕಚ್ಚಿಕೊಂಡು, ಅಪ್ಪ ಅವರಪ್ಪನಿಗೆ ಬೇಕಂತೆ ಈ ಫೋಟೋ ಎಂದವಳು ಸೂರ್ಯನ ಮೇಲೆ ಹಾಕಿ ಒಳ ಹೋದಳು. ಎಂತ ಚೆನ್ನಾಗಿದ್ದಾನೆ ನನ್ನ ಮೊಮ್ಮಗ, ಆದ್ರೆ ಬಂದ್ ನೋಡೋ ಮುಂಡೆರೆಲ್ಲ ಬೇರೆ ಹುಡುಗರನ್ನೇ ಹೊಗಳ್ತಾವೆ ಎಂದು ಮೊಮ್ಮಗನನ್ನೇ ನೋಡುತ್ತಾ ನಿಂತಿದ್ದವರು, ಇದ್ಯಾಕೆ ಇವಾಗಿದೆಲ್ಲ ಎತ್ತಿಡ ಕೆಲಸ ನಂದಾ, ಎಲ್ಲ ನಿಂಗ್ ಬೇಕಾದಂತೆ ಮಾಡ್ಕೊಳ್ಳೋದು, ಎತ್ತಿಕದ್ ಮಾತ್ರ ನಾನು ಗೊಣಗುತ್ತಲೇ ಎಲ್ಲವನ್ನೂ ಎತ್ತಿಟ್ಟರೆ ಒಳಗಿದ್ದ ಕಿರಣಾಳ ಸುಪುತ್ರ ಹೋ ಎಂದು ಅರಚುವ ಧ್ವನಿ ಕೇಳಿ ಬಂತು ಹೊರಗಿದ್ದ ವೃಷಾಲಿಯವರಿಗೆ. ನಾನ್ ಹೇಳ್ದೆ ಬೇಡ್ವೆ ಬೇಡ್ವೆ ಅಂದ್ರೂ ಕೇಳದೆ ಇದೆಲ್ಲ ಮಾಡ್ತೀಯ ಬೈಯುತ್ತಲೇ ಒಳ ಹೋದರು ವೃಷಾಲಿ. ಹೇ ಸುಮ್ನಿರು ನೀನು, ಆ ಪಾಪನ್ ಯಾಕೆ ಬೈತೀಯ ಹೋಗುತ್ತಿದ್ದ ಮಡದಿಗೆ ನಿಧಾನವಾಗಿ ಹೇಳಿದ್ದರು ವಿಶ್ವನಾಥ್. ಹಾ, ನಿಮ್ಗೆ ಮಗಳನ್ ಮಾತ್ರ ಏನು ಅನ್ಬಾರ್ದು, ಇವಾಗ ಆ ಹುಡ್ಗ ಅಳ್ತಾವ್ನೆ, ಯಾರ್ ಸಮಾಧಾನ ಮಾಡೋರು? ಅವರು ಇಬ್ಬರ ಮೇಲೆ ಅಸಮಾಧಾನ ತೋರಿಸುತ್ತಾ ಮೊಮ್ಮಗನ ಬಳಿ ಹೋದರೆ ಅವ ನಗುತ್ತಿದ್ದ ಆಗ. ಸಶೇಷ ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.